ಹಲೋ, ನಮಸ್ತೆ, SkyLogic Drones ಸ್ವಾಗತ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ಭಾರತದಲ್ಲಿ ಡ್ರೋನ್ ಲೈಸೆನ್ಸನ್ನು ಹೇಗೆ ಪಡೆಯುವುದು ಅಥವಾ ರಿಮೋಟ್ ಪೈಲಟ್ ಸರ್ಟಿಫಿಕೇಟನ್ನು ಹೇಗೆ ಪಡೆಯುವುದು ಎನ್ನುವುದರ ಬಗ್ಗೆ ಒಂದು ಸಂಪೂರ್ಣ ಮಾಹಿತಿ ನೀಡಲಿದ್ದೇನೆ. ನೀವೇನಾದರೂ ಭಾರತದಲ್ಲಿ ಡ್ರೋನ್ ಹಾರಿಸುವುದಿದ್ದರೆ ಮೊದಲು ಮಾಡಬೇಕಾಗಿರುವ ಕೆಲಸ ಝೋನ್ನ ಚೆಕ್ ಮಾಡ್ಕೋಬೇಕು. ಸೊ ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನನ್ನ ಮೊದಲ ವಿಡಿಯೋದಲ್ಲಿ ವಿವರಿಸಿದ್ದೇನೆ. ಸೊ ಇದಾದ ನಂತರ ನಿಮ್ಮ ಡ್ರೋನ್ ಯಾವ ಕೆಟಗರಿಯಲ್ಲಿದೆ ಹಾಗೂ ಯಾವ ಕ್ಲಾಸಲ್ಲಿದೆ ಅಂತ ಚೆಕ್ ಮಾಡ್ಕೋಬೇಕು. ಸೊ ಡ್ರೋನ್ಗಳನ್ನು ಮೂರು ಕೆಟಗರಿಯಾಗಿ ಡಿವೈಡ್ ಮಾಡ್ತಾರೆ. ಸೊ ಒಂದು aeroplane or fixed wing, so another one rotorcraft, last one hybrid. So ಡ್ರೋನ್ನ once again sub classify ಮಾಡಿದ್ದಾರೆ. ಸೊ ಅದರಲ್ಲಿ nano, micro, small, medium, large. So ಇದನ್ನು ಯಾಕೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ ಅಂತ ಹೇಳಿದರೆ, ಸೊ ಇನ್ ಕೇಸ್ ನೀವು ಫ್ಲೈ ಮಾಡಿರುವ ಡ್ರೋನ್ ಯಾವ ಕೆಟಗರಿ ಅಂಡರ್ ಬರುತ್ತೆ, ಯಾವ ಸಬ್ ಕ್ಲಾಸ್ ಅಂಡರ್ ಬರುತ್ತೆ, ಸೊ ಆ ಕೆಟಗರಿಯ ಅಂಡರ್, ಆ ಸಬ್ ಕ್ಲಾಸ್ ಅಂಡರ್ನ ಸರ್ಟಿಫಿಕೇಟು ನಿಮ್ಮ ಕೈಲಿದ್ದರೆ ಮಾತ್ರ ನೀವು ಡ್ರೋನ್ಗಳನ್ನು ಫ್ಲೈ ಮಾಡ್ಬೋದು. ನೀವೇನಾದರೂ ಡ್ರೋನ್ ಪೈಲಟ್ ಸರ್ಟಿಫಿಕೇಟನ್ನು ಪಡೆಯುವುದಾದರೆ ಸೊ ನಿಮಗೆ ಬೇಕಾಗಿರುವ ಕ್ರೈಟೀರಿಯಾಗಳು, ಸೊ ಮೊದಲು ನಿಮ್ಮ ಏಜ್ ಏಯ್ಟೀನ್ ಮೇಲೆ ಹಾಗೂ ಸಿಕ್ಸ್ಟಿ ಫೈವ್ ಒಳಗಡೆ ಇರಬೇಕು ಹಾಗೂ ಎಸ್ ಎಲ್ ಸಿ ಅಥವಾ ಟೆಂತ್ ಗ್ರೇಡನ್ನು ಪಾಸ್ ಆಗಿರಬೇಕು. ಸೊ ಮುಂದಿನ ಪ್ರಶ್ನೆ ಇರೋದು D G C A approved training ಆರ್ಗನೈಸೇಷನ್ನ ಹೇಗೆ ಹುಡುಕುವುದು ಎನ್ನುವುದರ ಬಗ್ಗೆ. ಮೊದಲಿಗೆ ನಿಮ್ಮ ಮೊಬೈಲ್ ಅಥವಾ ಲ್ಯಾಪ್ಟಾಪಲ್ಲಿ ಯಾವುದಾದ್ರೂ ಬ್ರೌಸರಲ್ಲಿ ಡಿಜಿಟಲ್ ಸ್ಕೈ ಅಂತ ಟೈಪ್ ಮಾಡಿ ಸರ್ಚ್ ಕೊಟ್ಟಾಗ ಸೊ ನಿಮಗೆ ಆಪ್ಷನ್ನಲ್ಲಿ ಫ್ಲೈಟ್ ಟ್ರೈನಿಂಗ್ ಆರ್ಗನೈಸೇಷನ್ ಅಂತ ಇದೆ. ಸೊ ಅದರ ಮೇಲೆ ಕ್ಲಿಕ್ ಮಾಡಿದಾಗ ಸೊ ನಿಮಗೆ ಲೀಸ್ಟ್ ಆಫ್ ಆರ್ಗನೈಸೇಷನ್ ಕೆಳಗಡೆ ಕೌಂಟಲ್ಲಿ ಕೊಟ್ಟಿದ್ದಾರೆ. Total up to date today total one eighty two organisation D G C ಇಂದ ಅಪ್ರೂವಲ್ ಆಗಿದೆ. ಸೊ ಇದರಲ್ಲಿ ನಿಮಗೆ ನಿಯರ್ ಆಗಿರುವ ಯಾವುದಾದ್ರೂ ಒಂದು ಆರ್ಗನೈಸೇಷನ್ ಹೋಗಿ ನೀವು ಜಾಯಿನ್ ಆಗಬೇಕು. ಮುಂದಿರುವ ಪ್ರಶ್ನೆ ಸರ್ಟಿಫಿಕೇಟ್ ಅಥವಾ ಆರ್ ಪಿ ಸಿಯನ್ನು ಪಡೆಯುವುದು ಹೇಗೆ ಅನ್ನೋದರ ಬಗ್ಗೆ. ಸೊ ಮೊದಲಿಗೆ ಡಿ ಜಿ ಸಿ ಇಂದ ಅಪ್ರೂವ್ಡ್ ಆಗಿರುವ ಯಾವುದಾದ್ರೂ ಆರ್ಗನೈಸೇಷನ್ಗೆ ಜಾಯಿನ್ ಆಗಬೇಕು. So this the five or six days program. So ಅಲ್ಲಿ ಅವರು ನಿಮಗೆ ಮೂರು ರೀತಿಯ ಟೆಸ್ಟ್ಗಳನ್ನು ಕಂಡಕ್ಟ್ ಮಾಡ್ತಾರೆ. ಸೊ ಮೊದಲಿಗೆ ಥಿಯರಿ ಟೆಸ್ಟ್, ಅದಾದಮೇಲೆ simulator test and practical test. So ಇದು ಮೂರನ್ನು ಕ್ಲಿಯರ್ ಆದಮೇಲೆ ಸೊ ನಿಮಗೆ ಸೆವೆನ್ ಡೇಸಲ್ಲಿ ನಿಮ್ಮ ಎಲ್ಲ ಡಾಕ್ಯುಮೆಂಟ್ಗಳನ್ನು ಡಿ ಜಿ ಸಿ ಎಗೆ ಅಪ್ಲೋಡ್ ಮಾಡಲಾಗುತ್ತೆ. ಸೊ ವಿದಿನ್ ಫಿಫ್ಟೀನ್ ಡೇಸ್ ಒಳಗಡೆ ನಿಮಗೆ ಡಿ ಜಿ ಸಿ ಇಂದ ಅಪ್ಲೋಡ್ ಆಗಿರುವ ಸರ್ಟಿಫಿಕೇಟ್ ನಿಮ್ಮ ಕೈಲಿರ್ತದೆ. This the procedure. So ಕ್ಲಾಸ್ಗಳನ್ನು ಹೇಗೆ ಕಂಡಕ್ಟ್ ಮಾಡ್ತಾರೆ, ಏನು ಸಿಲೆಬಸ್ ಏನಿದೆ, ಸೊ ಸಿಮ್ಯುಲೇಟರ್ ಟೆಸ್ಟನ್ನು ಹೇಗೆ ಕಂಡಕ್ಟ್ ಮಾಡ್ತಾರೆ, ಸೊ ಅನ್ನೋದ್ರ ಬಗ್ಗೆ ನಾನು ಮುಂದಿನ ವೀಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿಯನ್ನು ನೀಡ್ತೇನೆ. ನಿಮ್ಮ ರಿಮೋಟ್ ಪೈಲಟ್ ಸರ್ಟಿಫಿಕೇಟಿನ ವ್ಯಾಲಿಡಿಟಿ ಟೆನ್ ಇಯರ್ಸ್ ಆಗಿರುತ್ತೆ. ಇನ್ ಬಿಟ್ವೀನಲ್ಲಿ ಡಿ ಜಿ ಸಿ ಅವರು ನಿಮ್ಮ ಸರ್ಟಿಫಿಕೇಟನ್ನು ಕ್ಯಾನ್ಸಲ್ ಅಥವಾ ಸಸ್ಪೆಂಡ್ ಮಾಡದಿದ್ದರೆ ಮಾತ್ರ. ಹಾಗೂ ಟೆನ್ ಇಯರ್ಸ್ ಆದ ಮೇಲೆ ಡಿ ಜಿ ಸಿ ಅವರು they will conduct one more refresher course. ಆ ಕೋರ್ಸನ್ನು ಅಟೆಂಡ್ ಮಾಡಿ ಕ್ಲಿಯರ್ ಮಾಡಿದರೆ ಮಾತ್ರ ನಿಮ್ಮ ಸರ್ಟಿಫಿಕೇಟನ್ನು ವ್ಯಾಲಿಡಿಟಿ ಎಕ್ಸ್ಟೆಂಡ್ ಆಗುತ್ತೆ. ವಿತೌಟ್ ಲೈಸೆನ್ಸಲ್ಲಿ ಸಹ ನೀವು ಡ್ರೋನ್ಗಳನ್ನು ಫ್ಲೈ ಮಾಡ್ಬೋದು. ಬಟ್ ನಿಮ್ಮ ಡ್ರೋನನ್ನು over all weight two fifty ಗ್ರಾಮ್ಗಿಂತ below ಇರಬೇಕು. That is called nano category. So ಈ ಕೆಟಗರಿ ಡ್ರೋ ಡ್ರೋನ್ಗಳನ್ನು ಫ್ಲೈ ಮಾಡುವಾಗ ನಿಮಗೆ ಸರ್ಟಿಫಿಕೇಟ್ನ ಅವಶ್ಯಕತೆ ಇಲ್ಲ, ಬಟ್ ನೀವು ಝೋನ್ಗಳನ್ನು ಚೆಕ್ ಮಾಡ್ಕೋಬೇಕು. ಸೊ ಇನ್ನೊಂದು ಕೆಟಗರಿ ಇರೋದು micro category. So micro category means ನಿಮ್ಮ ಡ್ರೋನನ್ನು ವೆಯ್ಟು ಟೂ ಫಿಫ್ಟಿ ಗ್ರಾಮ್ಗಿಂತ ಎಬೋ ಟೂ ಕೆ ಜಿಗಿಂತ ಬಿಲೋ ಇದ್ದರೆ that is called micro category. So ಈ ಕೆಟಗರಿಯ ಡ್ರೋನ್ಗಳನ್ನು ಫ್ಲೈ ಮಾಡುವಾಗ ಸೊ ಇನ್ ಕೇಸ್ ನೀವು ಆ ಡ್ರೋನನ್ನು ಯಾವ ಪರ್ಪಸಿಗೆ ಯೂಸ್ ಮಾಡ್ತಾ ಇದ್ದಾರೆ, ಇನ್ ಕೇಸ್ ನೀವು ಪರ್ಸ್ನಲ್ ಯೂಸಿಗೆ ಎಂಟರ್ಟೈನ್ಮೆಂಟ್ ಪರ್ಪಸಿಗೆ ಯೂಸ್ ಮಾಡ್ತೀನಿ ಅಂದರೆ ಸರ್ಟಿಫಿಕೇಟ್ನ ಅವಶ್ಯಕತೆ ಇಲ್ಲ. ಬಟ್ ನೀವೇನಾದರೂ ಕಮರ್ಷಿಯಲ್ ಪರ್ಪಸಿಗೆ ಯೂಸ್ ಮಾಡ್ತಾ ಇದ್ದರೆ ಸೊ ನಿಮಗೆ ಆರ್ ಪಿ ಸಿಯ ಅವಶ್ಯಕತೆ ಇದೆ. ಈ ವಿಡಿಯೋ ತುಂಬ ಇನ್ಫಾರ್ಮೇಟಿವ್ ಆಗಿದೆ ಎಂದುಕೊಳ್ಳುತ್ತಾ ಮುಂದಿನ ವಿಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿಗಳನ್ನು ನಾನು ಹಂಚಿಕೊಳ್ಳುತ್ತೇನೆ ಅಂದುಕೊಳ್ಳುತ್ತಾ ಈ ವಿಡಿಯೋನ ಇಲ್ಲಿಗೆ ಸೈನ್ ಆಫ್ ಮಾಡ್ತಾ ಇದ್ದೀನಿ. So thank you.